ಹಲೋ ನಮಸ್ಕಾರ welcome to Preity's Silks colours ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರೋದು ಎಲ್ಲ three D patterns without border sarees horizontal stripes ಇರೋಂಥದ್ದು eight thousand nine hundred ಆಗುತ್ತೆ ಎಂಟು ಸಾವಿರದ ಒಂಬೈನೂರು ರೂಪಾಯಿ ಆ್ಯಂಡ್ ಈ ಸ್ಯಾರೀಸ್ ಎಲ್ಲ ನೈಂಟಿ ಗ್ರಾಮ್ ಥಿಕ್ನೆಸ್ ಇರುತ್ತೆ ಒಂದೊಂದೇ ಸ್ಯಾರಿ ತೋರಿಸ್ತಾ ಹೋಗ್ತೀನಿ ಕಲರ್ಸು ಯಾವುದೇ ಸ್ಯಾರಿ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ ಫಸ್ಟ್ ಒನ್ ತುಂಬ ಟ್ರೆಂಡಿಂಗಲ್ಲಿರೋ ಕಲರ್ ಇದು ಕ್ರೀಮ್ಗೆ ಮೆಜಂತಾ ಗ್ರೀನ್ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಇದು ಇದು ಹೊಸ ಕಲರ್ ಕ್ರೀಮ್ಗೆ ಆರೆಂಜ್ ಬ್ಲ್ಯಾಕ್ ನಾನು ನಿಧಾನಕ್ಕೆ ಇಟ್ಟು ತೋರಿಸ್ತಾ ಹೋಗ್ತೀನಿ ಸ್ಕ್ರೀನ್ ಶಾಟ್ನ ದಯವಿಟ್ಟು ಕ್ಲಿಯರ್ ಆಗಿ ತಗೊಳ್ಳಿ ಇದು magenta brown green light pink wine green orange pink green cream yellow Rani pink black pink Ananda blue yellow pink green cream black red grey pink green wine ಇದೊಂಥರ ಆ, ರಾಮ ಬ್ಲೂ ಅಲ್ಲ ರಾಮ ಗ್ರೀನು ಅಲ್ಲ ಡಿಫ್ರೆಂಟ್ ಆಗಿದೆ ಡಿಸ್ಟೆಂಪರ್ ಅಲ್ಲಿ ಅದಕ್ಕೆ ರಾಯಲ್ ಬ್ಲೂ ಇದೊಂಥರ ಮಾವ್ ಕಲರ್ ಅದಕ್ಕೆ red green pink wine blue olive green wine navy blue pink navy blue Ananda peacock green pink royal blue mustard brown green cream yellow green royal blue pink parrot green peach wine green red bottle green royal blue navy blue pink Ananda pink brown green parrot green pink navy blue mustard black red magenta Rama blue maroon sky blue pink navy blue yellow black pink orange wine green pink brown green peach maroon green yellow magenta green magenta wine ಬರುತ್ತೆ ಗ್ರೀನ್ ಸೊ ಇಷ್ಟು ಕಲರ್ಸು ನಿಮಗೆ ಕಲರ್ಸ್ ತೋರಿಸ್ತಾ ಇದೀನಿ ನೋಡಿ ಬ್ಯೂಟಿಫುಲ್ ಆಗಿದೆ ಕಲರ್ಸು ಇನ್ನೂ ಒಂದ್ಸತಿ ಕಲರ್ಸ್ ತೋರಿಸ್ತೀವಿ ನಿಧಾನಕ್ಕೆ ಕಲರ್ಸ್ ನೋಡ್ಕೊಳ್ಳಿ ನೋಡ್ಕೊಂಡು ಯಾವ ಸ್ಯಾರಿ ಬೇಕು ಸ್ಕ್ರೀನ್ ಶಾಟ್ ತೆಕ್ಕೊಂಡು ಬುಕ್ ಮಾಡ್ಕೊಳ್ಳಿ ನೈಂಟಿ ಗ್ರಾಮ್ ಥಿಕ್ನೆಸ್ ಸ್ಯಾರೀಸ್ ಇದೆಲ್ಲ ಏಯ್ಟ್ ತೌಸಂಡ್ ನೈನ್ ಹಂಡ್ರೆಡ್ ಎಂಟು ಸಾವಿರದ ಒಂಬೈನೂರು ರೂಪಾಯಿ ಆಗತ್ತೆ. ಸೊ ಇದ್ರಲ್ಲಿ ರ್ಯಾಂಡಮ್ ಆಗಿ ನಾನು ಮೂರ್ನಾಲ್ಕು ಕಲರ್ ತೋರಿಸ್ತೀನಿ. ಸೊ ಇದು ನಾವು ಹೊಸದಾಗಿ ಮಾಡ್ಸಿರೋ ಕಲರ್, ಇದು ನಾವು ಕೊಟ್ಟು ಮಾಡ್ಸಿರೋ ಕಲರ್. ಕ್ರೀಮ್ಗೆ ಯೆಲ್ಲೋ ಅಂಡ್ ಗ್ರೀನ್, ಡಿಫ್ರೆಂಟ್ ಆಗಿದೆ colour combination. So mustard yellow ಸೆರಗು ಬ್ಲೌಸು ಬರುತ್ತೆ. ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಸೊ ಮಸ್ಟರ್ಡ್ ಯೆಲ್ಲೋ ಕಲರ್ ಸೆರಗು ಬ್ಲೌಸು ಬರುತ್ತೆ. ಸೊ ನೆಕ್ಸ್ಟ್ ಬಂದು ಪಿಂಕ್, ಮರೂನ್, ಗ್ರೀನ್. ಸೊ ಈ ರೀತಿ ಇರತ್ತೆ, ಈ ತರ ಬರುತ್ತೆ. ಮರೂನ್ ಕಲರ್ ಸೆರಗು ಬ್ಲೌಸು ಬರುತ್ತೆ. ಹ್ಮ್ ಇನ್ನೊಂದು ನಾವು ಕೊಟ್ಟು ಮಾಡಿಸಿರೋ ಕಲರ್ ಕ್ರೀಮ್ಗೆ ಮಸ್ಟರ್ಡ್ ಪಿಂಕ್, ಸೂಪರ್ ಆಗಿದೆ ಅಲ್ಲ? ತುಂಬಾ ಇಷ್ಟ ಕೊಟ್ ಇಷ್ಟಪಟ್ಟು ಕೊಟ್ಟು ಮಾಡಿಸಿರೋ ಕಲರ್ ಇದು. ನಾನು ತುಂಬಾ ಜನ ಆಗ್ಲೇ ತಗೊಂಡ್ ಹೋಗಿದ್ದಾರೆ ಈ ಕಲರ್ ಸ್ಯಾರೀಸ್ ನ. ಕ್ರೀಮ್ಗೆ ಮಸ್ಟರ್ಡ್ ಅಂಡ್ ಪಿಂಕ್ ಡ್ರೇಪ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಅದು ಬಿಟ್ರೆ ಇನ್ನ olive green, wine, navy blue. So random ಆಗಿ ನಾನು ತೆಗಿತಿದ್ದೀನಿ. ನಿಮ್ಗೆ ಯಾವ್ದಾದ್ರು ಓಪನ್ ಪಿಕ್ ಬೇಕು ಅಂದ್ರೆ ವಾಟ್ಸ್ಆಪ್ ನಂಬರ್ ಕೊಟ್ಟಿದೀವಿ, ಅಲ್ಲಿಗೆ ವಾಟ್ಸ್ಆಪ್ ಮಾಡಿ ಓಪನ್ ಪಿಕ್ ಕಳಿಸ್ಕೊಡ್ತಾರೆ. ಸೊ ಇನ್ನ ಒಂದು ನಾನು ಬ್ಲ್ಯಾಕ್ ಅಲ್ಲಿ ತೆಗಿಲ್ಲ, ಬ್ಲ್ಯಾಕ್ ಪಿಂಕ್ ಬ್ಲೂ ಈ ರೀತಿ ಇದೆ. ಸೊ ನೋಡಿದ್ರಲ್ಲ, ಇದ್ರಲ್ಲಿ ಇನ್ನ ಎಷ್ಟೊಂದು ಕಲರ್ಸ್ ಇದೆ. ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಯ್ತು, ಕೊಂಡ್ಕೋಬೇಕು ಅಂತ ಅನ್ಸತ್ತಾ, ದಯವಿಟ್ಟು ವಾಟ್ಸ್ಆಪ್ ಮಾಡಿ. ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ನಿಮಗೆ ಬೇಗ ರಿಪ್ಲೈ ಬರುತ್ತೆ. ಅಂಡ್ ಇದೆಲ್ಲ ನೈಂಟಿ ಗ್ರಾಮ್ ಥಿಕ್ನೆಸ್ ಸ್ಯಾರೀಸ್ ಆಗಿರುತ್ತೆ. ಶಾಪಿಗೆ ಬಂದು ತಗೋಬೇಕು ಅಂದ್ರೆ ಖಂಡಿತ ಬನ್ನಿ. ಬಟ್ ಸ್ಪೆಸಿಫಿಕ್ ಆಗಿ ಇದೇ ಕಲರ್ ಬೇಕು ಅನ್ನೋ ತರ ಇದ್ರೆ ದಯವಿಟ್ಟು ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಶಾಪಿಗೆ ಬಂದ್ರೆ ಒಂದಲ್ಲ ಒಂದ್ ಸ್ಯಾರಿ ಗ್ಯಾರಂಟಿ ಸಿಗತ್ತೆ ನಿಮ್ಗೆ. ಶಾಪ್ ಶಾಪ್ ಇರೋದು ನಮ್ದು ವಿಜಯನಗರದಲ್ಲಿ, ಹಂಪಿನಗರ ಪೋಸ್ಟ್ ಆಫೀಸ್ ಇದೆ. ಸೊ ಅದ್ರ ಪಕ್ಕದಲ್ಲೇ ಬರುತ್ತೆ. ಸೋಮವಾರದಿಂದ ಶನಿವಾರದವರೆಗೂ ಹತ್ತುವರೆಯಿಂದ ಏಳುವರೆವರೆಗೂ ತೆರೆದಿರ್ತೀವಿ. ಭಾನುವಾರದ ನಿಮಗೋಸ್ಕರ ನಾವು ಓಪನ್ ಮಾಡ್ತಾ ಇದ್ದೀವಿ eleven to two o'clock ವರೆಗೂ. ಸೊ ಇಲ್ಲಿ ಬಂದು ನೋಡಿ ತಗೋಬೇಕು ಅಂದ್ರೆ ಖಂಡಿತ ಬನ್ನಿ. ಇನ್ನ ಹೆಚ್ಚಿನ ವಿವರಗಳಿಗೆ ವಾಟ್ಸ್ಆಪ್ ಮಾಡಿ, ಇನ್ನ ಹೆಚ್ಚಿನ ವಿವರಗಳು ಅಲ್ಲಿ ಸಿಗತ್ತೆ. ಬಾಯ್.